ಈಗ ವಿಶ್ವಕರ್ಮ ಯಾತ್ರೆ ವಿಚಾರಕ್ಕೆ ಬರೋಣ. ಈ ವಿಶ್ವಕರ್ಮ ಯಾತ್ರೆ ಈ ವರ್ಷದ ಕಾರ್ಯಕ್ರಮ ಯಾವಾಗಿಂದ ಶುರುವಾಗುತ್ತೆ, ಎಲ್ಲಿ ಎಲ್ಲಿ ಎಷ್ಟು ದಿವಸ, ಎಲ್ಲಿ ಹೋಗ್ತೀರಿ, ಆಮೇಲೆ ಈ ವಿಶ್ವಕರ್ಮ ಯಾತ್ರೆ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ, ನೀವು ಒಬ್ಬರನ್ನ ಮಾಡ್ತಾ ಇರೋದು, ಬೇರೆ ಯಾರಾದರೂ ಮಾಡ್ತಾ ಇದ್ದಾರಾ, ಒಂದೊಂದಕ್ಕೆ ಒಂದೊಂದಾಗಿ ಹೇಳಿ.
ಒಳ್ಳೆಯ ವಿಚಾರ ಕೇಳಿದರೆ, ಇದು ವಿಶ್ವಕರ್ಮ ಮಾಲೆ 6 ವರ್ಷಗಳು, 2024ಕ್ಕೆ 6 ವರ್ಷಗಳು ತುಂಬುತ್ತೆ.
ಹಾಂ.
ಮೊದಲಿಗೆ ಪ್ರಾರಂಭ ಮಾಡಿದ್ದು ಗುರುಗಳ ಅನುಗ್ರಹದಿಂದ ಆಯಿತು. ಅವರನ್ನು ನಾನು ಈ ರೂಪದಲ್ಲಿ ನಾನು ನೋಡೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಗುರುಗಳನ್ನ ಭುವನ ವಿಶ್ವಕರ್ಮ ಸ್ವರೂಪರವರು ಡಾಕ್ಟರ್ ನಾ ನಿರಂಜನಾಚಾರ್ಯ ಗುರುಗಳು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಅವರ ಅನುಗ್ರಹದಿಂದಲೇ ಇವತ್ತು ವಿಶ್ವಕರ್ಮ ಮಾಲೆ 6ನೇ ವರ್ಷ ಸುಸಂಪನ್ನಗೊಳ್ತಾ ಇದೆ.
ಹ್ಞೂ
ಮೊದಲಿಗೆ ನಾವು ವಿಶ್ವಕರ್ಮ ಯಜ್ಞಕ್ಕೆ ಹೊರಡ್ತಾ ಇತ್ತು.
ಹ್ಞೂ
ಮೊದಲು ಪ್ರಾರಂಭ ಮಾಡಬೇಕಾದ್ರೆ ನಾವು ನಾಗಮಂಗಲಕ್ಕೆ ಹಾಗೆ ಪಟ್ಟಣದಲ್ಲಿ ಹೋಗ್ತಾ ಇದ್ದು.
ಹ್ಞೂ
ನಾಗಮಂಗಲ ಅನ್ನುವುದು ಶಿಲ್ಪ ಸೌಂದರ್ಯಗಳ ನಾಡು, ವೈಶ್ವಕರ್ಮಣರ ನಾಡು, ಶಿಲ್ಪಿಗಳ ನಾಡು, ಜಗತ್ತಿಗೆ ಶಿಲ್ಪಾಚಾರನ್ನು ಕೊಟ್ಟಂತಹ ನಾಡು, ವಿದ್ವಾಂಸರನ್ನು ಕೊಟ್ಟಂತಹ ನಾಡು, ಪ್ರಕಾಂಡ ಪಂಡಿತರಾಗಿರತಕ್ಕಂತಹ ವೈಶ್ವಕರ್ಮ ಸಿದ್ಧಾಂತಿ ಮಾ ಗಂಗಾಧರ ಮೂರ್ತಿಗಳು, ವಿಶ್ವಕರ್ಮ ಜ್ಞಾನಧುರೀಣರವರು ಅವರು, ನಾಭಾ ಚಂದ್ರಶೇಖರಾಚಾರ್ಯ ಗುರುಗಳು.
ಹ್ಞೂ ಓಹೋ. ಹ್ಞೂ ಹಾಂ. ಈ ಗಂಗಾಧರ ಮೂರ್ತಿ ಅಂದರೆ ಇದು ಶಿಲ್ಪಿ ಇದನ್ನು ಮಾಡಿದ್ರಲ್ಲ ಅವರ?
ಅಲ್ಲ, ಯಾಜಿಷಿ ಗೃಹ್ಯ ಬೋಧನೆಯನ್ನು ರಚನೆ ಮಾಡಿದವರು.
ಓಕೆ.
ಯಾಜಿಷಿ ಗೃಹ್ಯ ಬೋಧನೆ ಎಂಬ ವಿಶೇಷವಾದ ಗ್ರಂಥವನ್ನು ನಮ್ಮ ಸಮಾಜಕ್ಕೆ, ಇಡೀ ಸಮಾಜಕ್ಕೆ, ನಮ್ಮ ಸಮಾಜ ಅನ್ನೋದಕ್ಕಿಂತ ಇಡೀ ಸಮಾಜಕ್ಕೆ ಕೊಟ್ಟಂತಹ ಸರ್ವಶ್ರೇಷ್ಠ ಮಹಾನುಭಾವರು ಗುರುಗಳು ಮಾ ಗಂಗಾಧರ ಮೂರ್ತಿಗಳು.
ನಾಭ ಅವರು ಅಲ್ಲಿ ಅದೇ ಊರಿನವರ?
ನಾಭ ಅವರ ಸಮಕಾಲೀನರು, ಅವರ ಶಿಷ್ಯರು ನಾಭಾ ಚಂದ್ರಶೇಖರಾಚಾರ್ಯರು.
ಓ. ಹಾಂ.
ಹಾಗೆ ಅವರ ನಮ್ಮ ಗುರುಗಳು ಸಹ
ಹ್ಞೂ
ನಾಗಮಂಗಲದಲ್ಲೇ ಜನಿಸಿದವರು.
ಹ್ಞೂ. ಓ.
ಹೌದು, ಡಾಕ್ಟರ್ ನಾ ನಿರಂಜನಾಚಾರ್ಯ ಗುರುಗಳು.
ಹ್ಞೂ. ಆಮೇಲೆ ನಾಗಮಂಗಲ ಆದ್ಮೇಲೆ ನೆಕ್ಸ್ಟ್ ಎಲ್ಲಿಗೆ?
ಹಾಗೆ ಹೋಗ್ತಾ ಇರಬೇಕಾದ್ರೆ ಏನೊಂದು ಜ್ಞಾನ ನಮಗೆ ವಿಶ್ವಕರ್ಮ ಜ್ಞಾನನೇನೋ ಆಯಿತು ಏನೋ ಗೊತ್ತಿಲ್ಲ. ಹೀಗೆ ನಮ್ಮ ರಥದಲ್ಲಿ ಹೋಗ್ತಾ ಇದ್ದು, ವಿಶ್ವಕರ್ಮ ರಥದಲ್ಲಿ ಅಂದರೆ ಕಾರ್ನಲ್ಲಿ ಹೋಗ್ತಾ ಇದ್ದು, ಒಂದು ನಮ್ಮ ಸಹಪಾಠಿಗಳು ವೇದ ಬ್ರಹ್ಮಶ್ರೀ ಪರಮೇಶಾಚಾರ್ಯ, ವೀರೇಶಾಚಾರ್ಯ, ವೇದ ಬ್ರಹ್ಮಶ್ರೀ ಧನಂಜಯಾಚಾರ್ಯ ಇವರೆಲ್ಲ ಒಟ್ಟಿಗೆ ಹೋಗ್ತಾ ಇರಬೇಕಾದ್ರೆ ಒಂದು ಯಾಕೆ ನಾವು ವಿಶ್ವಕರ್ಮ ಮಾಲೆ ಧರಿಸಬಾರ್ದು, ವೇದಗಳ ಕಾಲದಿಂದಲೂ ಇದೆಯಲ್ಲ, ಪ್ರಾಚೀನವಾದದ್ದಲ್ವ ಇದು, ಇಡೀ ಜಗತ್ತಿಗೆ ಕೊರೋನಾ ರೋಗ ಬಂದಿದೆ, ಇನ್ನು ಭುವನ ಬ್ರಹ್ಮಾಂಡಗಳು ಇನ್ನೂ ನಮಗೆ ನಿಲ್ಲಕ್ಕೂ ಸಾಧ್ಯ ಇಲ್ಲ, ನಿನ್ನ ನಾವು ಜೀವಿಸಲಿಕ್ಕೂ ಸಾಧ್ಯ ಇಲ್ಲ ಜೀವರಾಶಿಗಳು. ಇಂಥ ಸಂದರ್ಭದಲ್ಲಿ ಒಂದು ಜಗತ್ತಿಗೆ ಏನಾದ್ರು ಲೋಕ ಕಲ್ಯಾಣಕ್ಕೆ ಏನಾರು ಒಂದು ಕೊಡಬೇಕಲ್ಲ ಅಂತ ಹೇಳಿ ನಾವು ವಿಶ್ವಕರ್ಮ ಮಾಲೆ ಧರಿಸಬೇಕು ಅಂತ.
ಅಂದರೆ ಲೋಕ ಕಲ್ಯಾಣಕ್ಕಾಗಿ ವಿಶ್ವಕರ್ಮ ಮಾಲೆ.
ವಿಶ್ವಕರ್ಮ ಮಾಲೆ ಇದು ಲೋಕ ಕಲ್ಯಾಣನೇ, ಸ್ವಾರ್ಥಕ್ಕಲ್ಲ.
ಹ್ಞೂ
ನಿಸ್ವಾರ್ಥ ಸೇವೆಯಿಂದ ಯಾರು ವಿಶ್ವಕರ್ಮ ಸೇವೆಯನ್ನು ಮಾಡ್ತಾರೋ ಅದು ಖಂಡಿತವಾಗಿ ಲೋಕವೇ ಉದ್ಧಾರ ಆಗುತ್ತೆ. ಯಾಕೆ ಅಂದರೆ ಸಮುದ್ರಾಯ ವಯುನಾಯ ಸಿಂಧೂನಾಂ ಪತಯೇ ನಮಃ ನದೀನಾಗಂ ಸರ್ವಾಸಾಂ ಪಿತ್ರೇ ಜ್ಯೋತಾ ವಿಶ್ವಕರ್ಮಣೇ.
ಯಾವತ್ತು ಜಲಪ್ರಳಯ ಆಗಬಹುದೋ, ಯಾವತ್ತು ವಾಯುಪ್ರಳಯ ಆಗಬಹುದೋ, ಯಾವತ್ತು ಭೂಪ್ರಳಯ ಆಗಬಹುದೋ ಗೊತ್ತಿಲ್ಲ, ಅವನ ಸಂಕಲ್ಪ. ಆದ್ದರಿಂದ ಅವನ ಸಂಕಲ್ಪವೇ ಆಗಿರೋದ್ರಿಂದ ವಿಶ್ವಕರ್ಮನನ್ನು ಯಾರು ಆರಾಧನೆ ಮಾಡ್ತಾರೋ ಇಡೀ ಭುವನ ಬ್ರಹ್ಮಾಂಡವು ಆ ಪ್ರಾರ್ಥನೆಯೊಂದಿಗೆ ನನ್ನನ್ನು ಪ್ರಾರ್ಥಿಸ್ತಾ ಇದೆಯಲ್ಲ ಅಂತ ಹೇಳಿ ವಿಶೇಷವಾದಂತಹ ಜಗತ್ತನ್ನು ರಕ್ಷಣೆ ಮಾಡುವನು ಯಾರೋ ವಿಶ್ವಕರ್ಮ ಅಂತ ಹೇಳ್ತಾ ಇದೆ. ಆದ್ದರಿಂದ ಜೀವರಾಶಿಗಳ ಸಂರಕ್ಷಣೆ ಮಾಡುವನು ಯಾರೋ ವಿಶ್ವಕರ್ಮ ಅಂತ ವಿಶ್ವಕರ್ಮಿಗೆ ನನ್ನನ್ನು ಒಂದು ಭಕ್ತಿಪೂರ್ವಕ ನಮನವನ್ನು ಸಲ್ಲಿಸಿ ವ್ರತವನ್ನು ಮಾಡಬೇಕು. ಮಾಲೆಯನ್ನು ಧರಿಸಿ ಮಾಡಿದ್ರೆ ಇಡೀ ವಿಶ್ವಕ್ಕೆ ಬಂದಿರತಕ್ಕಂಥ ಕಂಟಕಪ್ರಾಯವಾದಂತಹ ರೋಗ ರುಜಿನಗಳು ನಿವಾರಣೆಯಾಗಿ, ಪ್ರಳಯಗಳು ನಿವಾರಣೆಯಾಗಿ, ಲೋಕವನ್ನು ಸಂರಕ್ಷಣೆ ಮಾಡುವಂತಹ ಜಗತ್ತಿನ ತಂದೆ ಸೃಷ್ಟಿಕರ್ತ ವಿಶ್ವಕರ್ಮ ಅಂತ ಹೇಳಿ ನಾವು ವಿಶ್ವಕರ್ಮ ಮಾಲೆ ಧರಿಸಬೇಕು ಅಂತ ಹೇಳಿ ಆ ದಿನವೇ ನಮಗೆ ಆ ವಿಶ್ವಕರ್ಮ ಜ್ಞಾನೋದಯ ಆಯಿತು. ಅದಕ್ಕೆ ವಾಚಸ್ಪತಿ ಆಯಿತು.
ಸಂಕಲ್ಪ ಅವತ್ತೇ ಶುರು ಆಯಿತು. ಹ್ಞೂ ಹಾಂ
ಸಂಕಲ್ಪ ಮಾಡಿಕೊಂಡ್ಮೇಲೆ ಹಾಗೆ ಯಜ್ಞಕ್ಕೆ ಹೊರಟು ಕೆ ಆರ್ ಪೇಟೆಯ ವೀರಭದ್ರೇಶ್ವರ ಸ್ವಾಮಿ ಸಂಸ್ಥಾಪಕರಾಗಿರತಕ್ಕಂಥ ಬೈರಾಪುರಕ್ಕೆ ಹೋದ್ರು.
ಹ್ಞೂ ಹ್ಞೂ
ಅಲ್ಲಿ ಮಹಾದಾನಿಗಳು,
ಹ್ಞೂ
ಸಮಾಜದ ಮಹಾದಾನಿಗಳು, ವಿಶ್ವಕರ್ಮ ಪರಮ ಭಕ್ತರು, ಸರ್ವಶ್ರೇಷ್ಠರು ಜಿ.ಡಿ. ಯೋಗೇಶಾಚಾರ್ಯರು, ಬ್ರಹ್ಮಶ್ರೀ ಜಿ.ಡಿ. ಯೋಗೇಶಾಚಾರ್ಯರು, ಅವರ ಮಗನಾಗಿರ್ತಕ್ಕಂತಹ ಅಶೋಕಾಚಾರ್ಯರವರಿಗೆ ಈ ಪ್ರಸ್ತಾವನೆ ಅವ್ರ ಮುಂದೆ ಇಟ್ಟು, ವಿಶ್ವಕರ್ಮ ಮಾಲೆಗೆ ಧರಿಸ್ತಾ ಇದ್ದೀವಿ, ವಿಶ್ವಕರ್ಮ ಮಾಲೆ ಧರಿಸಲಿಕ್ಕೆ ಒಂದು ಧನದ ಸಹಾಯ ಬೇಕು, ಯಾವುದೇ ಒಂದು ಶುಭ ಕಾರ್ಯಗಳು ಮಾಡಬೇಕಾದ್ರೆ ಒಂದು ಮುಖ್ಯವಾಗಿ ಧನ ಬೇಕಾಗುತ್ತೆ.
ಹೌದು ಹೌದು.
ಅಂಥ ಧನ ಸಹಾಯಕ್ಕೆ ನಾವು ಇವರೇ ಯೋಗ್ಯವಾದರು, ಇವರೇ ಮುಖ್ಯವರು, ಇವರು ವಿಶ್ವಕರ್ಮನ ಪರಮ ಭಕ್ತರಾಗಿರೋದ್ರಿಂದ ಇವರ ಹತ್ರ ನಾವು ಕೇಳಬಹುದಿಲ್ಲ ಅಂತ ಅವರಲ್ಲಿ ಪ್ರಸ್ತಾವನೆ ಮಾಡಿದಾಗ ಅದೇನೋ ಗೊತ್ತಿಲ್ಲ, ವಿಶ್ವಕರ್ಮನ ಸ್ವಾಮಿ ಅನುಗ್ರಹನೇನೋ ಅವರಲ್ಲಿರ್ತಕ್ಕಂತಹ ಎಷ್ಟು ಸಾವಿರ ಇರುತ್ತೋ ಅಷ್ಟು ಸಾವಿರಗಳನ್ನು ನಮಗೆ ಕೊಟ್ಬಿಟ್ಟು ವಿಶ್ವಕರ್ಮ ಮಾಲೆಗೋಸ್ಕರ ನೀವು ವಸ್ತ್ರಗಳನ್ನು ನೀವು ತೆಗೆದುಕೊಳ್ಳಿ ಅಂತ ಕೊಟ್ಟಂಥ ಸರ್ವಶ್ರೇಷ್ಠ ಮಹಾದಾನಿಗಳು ನಮ್ಮ ಜಿ.ಡಿ. ಯೋಗೇಶಾಚಾರ್ಯರು. ಅವರಿಂದ ಪ್ರಾರಂಭ ಆಯಿತು. ಅಲ್ಲಿಂದಲೇ ನಾನು ಗುರುಗಳಿಗೆ ದೂರವಾಣಿ ಮುಖಾಂತರ ಕರೆ ಮಾಡಿದೆ, ಗುರುಗಳೇ ಈ ಥರ ನಮಗೆ ಸಂಕಲ್ಪ ಮಾಡಿಕೊಂಡಿದ್ದೀವಿ ವಿಶ್ವಕರ್ಮ ಮಾಲೆಯನ್ನು, ಈಗ ನಿಮ್ಮ ಮುಂದುವರಿಸ್ಬೋದಂತ ಗುರುಗಳ ಒಂದು ಅನುಜ್ಞೆ ಬೇಕಲ್ಲ.
ಆಗಿದ್ದು ಯಾವ ಯಾವ ಇಸ್ವಿನಲ್ಲಿ?
2017.
17.
17.
ಸರಿ. ಆಮೇಲೆ ವಿಶ್ವಕರ್ಮ ಮಾಲೆ ಯಾವಾಗ ಧರಿಸ್ಬೇಕು ಅಂದರೆ ಡೇಟ್ ಯಾವ ಆಧಾರದ ಮೇಲೆ ಫಿಕ್ಸ್ ಮಾಡಿದಿರಿ?
ಈಗ ನಾವು ಪಂಚಾಂಗ ರೀತಿ ಹೇಳಬೇಕಾದ್ರೆ ಕಾರ್ತೀಕ ಮಾಸದಿಂದ ಮಾಘ ಮಾಸದ ವರೆಗೆ,
ಹ್ಞೂ ಹ್ಞೂ ಹ್ಞೂ
ಆಂಗ್ಲ ರೀತಿಯಲ್ಲಿ ಹೇಳಬೇಕಾದ್ರೆ ನವೆಂಬರ್ ತಿಂಗಳಿನಿಂದ ಫೆಬ್ರವರಿ ತಿಂಗಳವರೆಗೆ.
ಹ್ಞೂ ಹ್ಞೂ ಹ್ಞೂ
ಕಾರ್ತಿಕ ಮಾಸ ಅನ್ನುವುದೇ ಸರ್ವಶ್ರೇಷ್ಠ, ಮಾಘ ಮಾಸ ಅನ್ನುವುದೇ ಇನ್ನೊಂದು ಸರ್ವಶ್ರೇಷ್ಠ.
ಹ್ಞೂ
ಯಾಕೆ ಅಂದರೆ ಮಾಘ ಮಾಸ ಅನ್ನುವುದು ತ್ರಯೋದಶಿ, ಶುದ್ಧ ತ್ರಯೋದಶಿ ದಿನದಂದು ವಿಶ್ವಕರ್ಮನ ಹಬ್ಬ.
ಹ್ಞೂ ಹ್ಞೂ ಹ್ಞೂ
ಇಡೀ ಜಗತ್ತಿನಲ್ಲಿ ವಿಶ್ವಕರ್ಮ ಹಬ್ಬವನ್ನು ಮಾಡಬೇಕು.
ಹ್ಞೂ
ವಿಶ್ವಕರ್ಮ ಹಬ್ಬ ಮಾಡುವುದರಿಂದ ನಮ್ಮ ಮನೆಯಲ್ಲಿರತಕ್ಕಂತಹ ಕಷ್ಟ ನಷ್ಟಗಳು ದೂರವಾಗುತ್ತದೆ. ಆಮೇಲೆ ಕತ್ತಲೆ ಆವರಿಸಿಕೊಂಡಿರ್ತಕ್ಕಂಥದ್ದು, ಮನಸ್ಸಿನಲ್ಲಿ ಅನೇಕವಾದಂತಹ ಬಡತನಗಳು, ಸಂಕಷ್ಟಗಳಿಗೆ ಸಿಲುಕಿಬಿಟ್ಟಿದ್ದಾರೆ ಜನಗಳು. ಮಕ್ಕಳಿಗೆ ಮೇಧಾಶಕ್ತಿ ಅಂದರೆ ಜ್ಞಾಪಕ ಶಕ್ತಿ, ವಿದ್ಯಾಬುದ್ಧಿ ಕೊಡುವನು ಯಾರು ಅಂತ ಹೇಳುತ್ತೆ. ವಿದ್ಯಾಬುದ್ಧಿ ಕೊಡುವನು ಯಾರು ಅಂತ ನಾವು ಸರಸ್ವತಿ ಅನ್ಕೊಂಡಿದ್ದೀವಿ. ಆ ಸರಸ್ವತಿಗೆ ವಿಶೇಷವಾದಂತಹ ಜ್ಞಾನವನ್ನು ಕೊಟ್ಟವನು ಯಾರು ಅಂತ ವೇದಗಳೇ ಹೇಳುತ್ತೆ. ಏತಂ ಭಾಗಂ ಪರಿದದಾಮಿ ವಿದ್ವಾನ್ ವಿಶ್ವಕರ್ಮನ್ ಪ್ರಥಮಜಾರತಸ್ಯ. ಇಡೀ ಜಗತ್ತಿಗೆ ವಿದ್ಯೆಯನ್ನು ಧಾರೆ ಎರೆದವನು, ಜ್ಞಾನವನ್ನು ಕೊಟ್ಟವನು ಆ ವಿಶ್ವಕರ್ಮ. ವಾಚಸ್ಪತಿನ್ ವಿಶ್ವಕರ್ಮಾಣ ಮೂತಗೆ ಮನೋಯುಜಂ ವಾಜೇ ಅದ್ಯಾಹುವೇಮ ಸನೋ ನೇದಿಷ್ಟ ಹವನಾನಿ ಜೋಷತೆ ವಿಶ್ವಶಂಭೂರವಸೆ ಸಾಧಕರ್ಮ. ವಿಶ್ವಕ್ಕೆ ಜ್ಞಾನವನ್ನು ಕೊಟ್ಟು ವಿಶ್ವವನ್ನು ವಿಶೇಷವಾದ ರೀತಿಯಲ್ಲಿ ಅಭಿವೃದ್ಧಿಯನ್ನು ಪಡಿಸಿದವನು, ಸೌಂದರ್ಯವನ್ನು ಗೊಳಿಸಿದವನು, ಪ್ರಪಂಚಕ್ಕೆ ಪಂಚಭೂತಗಳನ್ನು ಅನುಗ್ರಹ ಮಾಡಿದವನು, ಪಂಚಭೂತಗಳಿಂದ ಪ್ರಪಂಚವನ್ನು ಸೃಷ್ಟಿ ಮಾಡಿದವನು, ಪಂಚಭೂತಗಳಿಂದ ಈ ಶರೀರವು ಸೃಷ್ಟಿಯಾಗಿದ್ದು ವಿಶೇಷವಾದಂತಹ ಮಾನವನಿಗೆ ಜ್ಞಾನವನ್ನು ಶಕ್ತಿಯನ್ನು ನೀಡಿದವನು, ವಿದ್ಯಾಭಿವೃದ್ಧಿ ಶಕ್ತಿಯನ್ನು ನೀಡಿದವನು. ತಾಯಿಯ ಗರ್ಭದಲ್ಲಿ ಹೊರಬಂದ ಮೇಲೆ ಶಿಶುವು ಅಮ್ಮ ಅನ್ನುವ ಎರಡು ನುಡಿಗಳನ್ನು ಹೇಳಿಸುವನು ಯಾರು? ಅವನಿಗೆ ವಿಶ್ವಕರ್ಮ ಅಂತ ಹೇಳ್ತಾ ಇದೆ. ಆದ್ದರಿಂದ ಪ್ರತಿಯೊಬ್ಬರು ಮಾನವರು ಯಾವುದೇ ಥರದ ಜಾತಿ ಮತಗಳನ್ನು ಬಿಟ್ಟು ಹೇಳಬೇಕಾದ್ರೆ ಇಲ್ಲಿ ಜಾತಿ ಮತನೇ ಇಲ್ಲ, ಪಂಥಗಳಿಲ್ಲ, ಧರ್ಮಗಳಿಲ್ಲ.
ಅಂದರೆ ನೀವು ಹೇಳಿದ ಪ್ರಕಾರ ಕಾರ್ತಿಕ ಮಾಸದಿಂದ ಮಾಘ ಮಾಸದವರೆಗೆ ಯಾವ ದಿವಸ ಬೇಕಾದ್ರೂ ಮಾಲೆ ಹಾಕ್ಬೋದು.
ಕಾರ್ತೀಕ ಮಾಸದಿಂದ ಮಾಘ ಮಾಸದ ಪ್ರತಿಯೊಂದು ದಿನದಲ್ಲೂ ಧರಿಸಿ ವಿಶ್ವಕರ್ಮ ಯಾತ್ರೆ, ಭಕ್ತಿ ಯಾತ್ರೆ ಮಾಡಬಹುದು.
ಇರುಮುಡಿ ಕಟ್ಟು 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 ಇರುಮುಡಿ ಕಟ್ಟು ಕರ್ಮವು ಕಳೆಯಿತು. ಇರುಮುಡಿ ಕಟ್ಟು. ವಿಶ್ವವೇ ವಿಶ್ವಕರ್ಮ ವಿಶ್ವವೇ ವಿಶ್ವವೇ.